ದುಬಾರೆಯ ರಿವರ್ ರಾಫ್ಟಿಂಗ್ನಲ್ಲಿ ನಾವೆಲ್ಲ ಹೊರಟು. ನಾವು ಇದ್ದಿದ್ದು 3 ಜನ, ಬೆಂಗಳೂರು 4 ಜನನ ಕಂಬೈನ್ ಮಾಡಿ ಒಟ್ಟಿಗೆ ಕರ್ಕೊಂಡೋದ್ರು. ನನ್ನ ಕಸಿನ್ ಆದಂಥ ಯೋಗೇಶ್ ಅವರೇ ಇಲ್ಲಿ ರಿವರ್ ರಾಫ್ಟಿಂಗ್ನಲ್ಲಿ ವರ್ಕ್ ಮಾಡ್ತಾ ಇರೋದು. ನೀವು ಫ್ರೆಂಡ್ಸ್ ಫ್ಯಾಮಿಲೀಸ್ ಯಾರೇ ಬಂದ್ರೂ 4 ಜನ, 4 ಜನದ ಮೇಲಿದ್ದರೆ ಒಂದು ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ ಒಂದೇ ಬೋಟಲ್ಲಿ.
ಓಕೆ, ಸ್ಟಾಪ್ ಮಾಡಿ.
ಇಲ್ಲ ಕಡಿಮೆ 3 ಜನ 4 ಜನ ಈ ಥರ ಇದ್ದಾಗ ಬೇರೆ ಒಂದು ಟೀಮ್ ಜೊತೆ ಒಂದಿಬ್ಬರು 3 ಜನ ಇದ್ದರೆ ಕಂಬೈನ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಮೇಲೆ ಹಂಗೆ ಸ್ವಲ್ಪ ದೂರ ಮುಂದೆ ಹೋಯ್ತಿದ್ದಂಗೆ ಸ್ವಲ್ಪ ಗೈಡೆನ್ಸ್ ಕೊಟ್ಟರು, ಈ ಥರ ಹಿಂಗೆ ಹಿಂಗೆ ಮಾಡಬೇಕು, ರ್ಯಾಪಿಡ್ಸ್ ಬಂದಾಗ ಯಾವ ಥರ ನೀವೆಲ್ಲ ಸೇಫ್ಟಿನ ಯೂಸ್ ಮಾಡಬೇಕು, ಒಳಗಡೆ ಕೂತ್ಕೋಬೇಕು ಯಾವ ಥರ ಎಲ್ಲ ಹೇಳ್ಕೊಟ್ರು.
ಓಕೆ, ಇದು ಯಾರಿಗೆ ಸ್ವಿಮ್ಮಿಂಗ್ ಬರುತ್ತೆ ಈಗ?
ಆಮೇಲೆ ಸ್ವಿಮ್ಮಿಂಗ್ ಬರುತ್ತಾ ಅಂತ ಕೇಳಿದ್ರೆ ನಾನು ಕೈ ಎತ್ತಿದೆ.
ನೀವು ಜಂಪ್
ಹೇಳಿದ ತಕ್ಷಣವೇ ಫುಲ್ ಖುಷಿಯಿಂದ ಜಂಪ್ ಮಾಡಿಬಿಟ್ಟೆ ನೀರೊಳಗಡೆ. ನೀರೊಳಗೆ ಬೀಳ್ತಿದ್ದಂಗೆ ಏನೋ ಸಖತ್ ಮಜಾ ಇತ್ತು ಮಾತ್ರ.
ಏನು ಮಾಡಬೇಡಿ, ಹಂಗೆ ಫ್ಲೋಟ್ ಆಗಿ, ಹಂಗೆ ಫ್ಲೋಟ್ ಮಾಡಿ.
ಆಮೇಲೆ ಅವರು ಕೂಡ ಅಲ್ಲಿರೋರು ಎಲ್ಲರಿಗೂ ಗೈಡೆನ್ಸ್ ಕೊಟ್ಟರು, ಈ ಥರ ನೀರೆಲ್ಲ ಬಿದ್ದಾಗ ಈ ಥರ ಸುಮ್ಮನೆ ಈ ಥರ ಇದ್ದರೆ ಸಾಕು ಅಂತೆಲ್ಲ ಗೈಡೆನ್ಸ್ ಕೊಟ್ಟರು.
ಆ ಕಾಲು ಫುಲ್ ಮೇಲೆ ಎತ್ತಿ. ಹಾಂ ನೋಡಿ, ಹಂಗೆ ಫ್ಲೋಟ್ ಮಾಡಿದ್ರೆ ಅಷ್ಟೇ ಸಾಕು, ಏನೇನು ಮಾಡಬೇಕಂತಿಲ್ಲ.
ನೀವು ಒಳಗಡೆ ಮುಳುಗಲ್ಲ
ನೋಡಿ, ಹಂಗೆ ಫ್ಲೋಟ್ ಆಗಿದೆ. ನಿಮ್ಮ ಸ್ವಿಮ್ಮಿಂಗ್ ಮಾಡಬೇಕಂತೇನಿಲ್ಲ, ನೀವು ಹಂಗೆ ಫ್ಲೋಟ್ ಆಗಿದೆ.
ಅಂತೆಲ್ಲ ಗೈಡೆನ್ಸ್ ಕೊಟ್ಟರು. ಯಾವುದೇ ಭಯ ಪಡೋದು ಬೇಡ, ಯಾರೇ ಬಂದ್ರೂ ಆರಾಮಾಗಿ ಬೋಟಿಂಗ್ ರಿವರ್ ರಾಫ್ಟಿಂಗ್ನ ಎಂಜಾಯ್ ಮಾಡ್ಬೋದು.
ಓಕೆ,
ಸ್ವಿಮ್ಮಿಂಗ್ ಬರಲ್ಲ ಆ ಥರ ಯಾವುದೇ ಭಯ ಇಲ್ಲ. ಆ ಜಾಕೆಟ್ನ ಹಾಕ್ಕೊಂಡ್ರೆ ಸಾಕು, ನೀವು ನೀರೊಳಗಡೆ ಎಷ್ಟೇ ಆಳ ಇದ್ರೂ ಒಳಗಡೆ ಮುಳುಗಲ್ಲ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಇನ್ಸ್ಟಾ ಅಕೌಂಟ್ನ ಫಾಲೋ ಮಾಡಿ. ನನ್ನ ಕಸಿನ್ ಯೋಗೇಶ್ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಸಿದ್ರು. ಮತ್ತು
ಇಲ್ಲ ಇಲ್ಲ, ಇವಾಗ ಸ್ವಲ್ಪ ನೀರ್
ಅಷ್ಟಿಲ್ಲ, ನೀರು ವಾಟರ್ ಲೆವೆಲ್ ಕಮ್ಮಿ ಇದೆ.
ಎಲ್ರಿಗೂ
ನಿನ್ನೆ ಮೊನ್ನೆಲ್ಲ ಬಂದಿದ್ರೆ ಇನ್ನೂ
ವಾಟರ್ ಲೆವೆಲ್ ಸ್ವಲ್ಪ ಕಡಿಮೆ ಇದೆ.
ಬೆಂಗಳೂರವ್ರು ಕೂಡ ನಮ್ಮ ಜೊತೆ ಚೆನ್ನಾಗಿ ಎಂಜಾಯ್ ಮಾಡಿದ್ರು,
ಜಾಸ್ತಿ ಇತ್ತು ನೀರು, ಹೈಯೆಸ್ಟ್.
ಅವಾಗ ಹೇಳ್ದೆ, ಅವಾಗ
ಅವಾಗ ಇನ್ನೂ ಚೆನ್ನಾಗಿರ್ತಿತ್ತು.
ಒಳ್ಳೆ ಫ್ರೆಂಡ್ಲಿ ಆಗಿದ್ದರು. ಹೋಗ್ತಾ ಇವಾಗ ಮೊದಲನೇ ರ್ಯಾಪಿಡ್ ಸಿಗುತ್ತೆ.
ಸಂಡೆ ನಾನೇ ಬರೋದು ಬೇಡ ಅಂತ ಹೇಳ್ದೆ. ಬಿಸಿಲು ಜಾಸ್ತಿ ಇರ್ತದೆ ಸುಮ್ಮನೆ.
ಮೊದಲನೇ ರ್ಯಾಪಿಡಲ್ಲೇ ಎಲ್ಲರೂ ಭಯ ಪಟ್ಕೊಂಡಿದ್ರು.
ಎಂತ ಬಂದರೆ ಒಂದೊಂದು ಜನ ಒಬ್ಬರೊಬ್ಬರೇ ಹತ್ಬೇಕು, ಒಟ್ಟಿಗೆ ಹೋಗೋದಿಲ್ಲ.
ಬಟ್ ನನಗೆ ಯಾವುದೇ ರೀತಿ ಭಯ ಇರಲಿಲ್ಲ, ಯಾಕಂದರೆ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಗಿತ್ತು.
ಒಟ್ಟಿಗೆ ಹೋಗ್ಬೇಕಂತೆ ಅಂತಲ್ಲ.
ಹಾಗೆ ನೀರಂದರೆ ನನಗೆ ಅಷ್ಟು ಭಯ ಇಲ್ಲ, ಯಾಕಂದರೆ
ಹಂಗೆಲ್ಲ ಒಟ್ಟಿಗೆ ಮೂರು ಬೋಟ್ ಒಟ್ಟಿಗೆ
ಇವ್ರನ್ನ ಕರ್ಕೊಂಡು ಹೋಗೋಸ್ಕರ ಒಂದು ತಿಂಗಳಿಂದ ಐ ಸೀಟ್ ಹುಡ್ಕೊಂಡ್ ಕೂತಿದ್ದೀನಿ.
ಸ್ವಿಮ್ಮಿಂಗ್ ಕಂಪ್ಲೀಟ್ಲಿ ಸ್ವಿಮ್ಮಿಂಗ್ ಬರುತ್ತೆ, ಅದ್ರಲ್ಲಿ ಜಾಕೆಟ್ ಬೇರೆ ಇದೆ ಅಂತಂದರೆ ಇನ್ನೂ ಸೇಫ್ ಅಲ್ವಾ, ಅದರಿಂದ ಆರಾಮಾಗಿ ಹೋಗಿ.
ಹಾ ಹಾ,
ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಮರೀದೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಅವರೇ ನಿಮಗೆ video shoot 4K video shoot ಮಾಡಿಕೊಡ್ತಾರೆ. ನನ್ನ ಫ್ರೆಂಡ್ ಯೋಗೇಶ್ ಹತ್ರನೇ ಗೋಪುರ ಇರೋದ್ರಿಂದ ನೀಟಾಗಿ ವೀಡಿಯೋ ಮಾಡಿಕೊಟ್ರು. ಅಲ್ಲಿರೋ ಪ್ರತಿಯೊಬ್ಬ river rafting ಕರ್ಕೊ ಹೋಗೋ ಪ್ರತಿಯೊಬ್ಬರ ಹತ್ರನೂ ಕ್ಯಾಮ್ರಾ ಇದೆ, ಎಲ್ಲರೂ ಮಾಡಿಕೊಡ್ತಾರೆ.
Okay, team forward, come on fast.
ಅದಕ್ಕೆ But ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತಾರೆ.
Fast ಆಗಿ ಮುಂದೆ ಎಳಿಬೇಕು ಬ್ರೋ, ಮುಂದೆಗೆ.
ಜೋರಾಗಿ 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 ಜೋರಾಗಿ.
ನೋಡಿ ಇವಾಗ ಮೊದಲನೇ ರ್ಯಾಪಿಡ್ ಸಿಕ್ತು, ಎಲ್ಲರೂ ಸ್ಪೀಡಾಗಿ ಹೋಗ್ತಾಯಿದ್ದೀವಿ.
Okay, stop the pedal. Okay team, hold drop, get down.
ಎಷ್ಟು ಮಜಾ ಇರುತ್ತೆ ಗೊತ್ತಾ, ಎಲ್ಲರೂ ಬಂದು ಎಂಜಾಯ್ ಮಾಡಿ, ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಎಲ್ಲ ಬನ್ನಿ, ಸಖತ್ ಮಜಾ ಇರುತ್ತೆ. ನಮ್ಮ ಕಸಿನ್ ಫ್ರೆಂಡ್ ಅವರು, ಅವ್ರ ಬೋಟ್ ಸಿಕ್ಕಿರೋದ್ರಿಂದ ನಾವು ಅವ್ರ ಬೋಟಲ್ಲೇ ಹೋಗ್ಬೇಕಾಗಿತ್ತು. ಅಲ್ಲಿ ತುಂಬ ಇರೋದ್ರಿಂದ ಒಟ್ಟಿಗೆ ಒಂದು ಅವ್ರಿಗೆ ಇಷ್ಟ
Okay, get back.
Get back, get
ಬಂದಂಗೆ ಹೋಗೋಂಗಿಲ್ಲ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕ್ಯೂ ಪ್ರಕಾರನೇ ಕಳಿಸ್ತಾರೆ, ಅವರೇ ಹೋಗಬೇಕು.
Okay team, back pedal, come fast. Okay, stop the pedal.
ಕಸಿನ್ದು ಇರಲಿಲ್ಲ, ಅದರಿಂದ ಅವ್ರ ಫ್ರೆಂಡ್ ಕ್ಯೂ ಅಲ್ಲಿರೋದ್ರಿಂದ ಅವ್ರದ್ರಲ್ಲಿ ಬಂದು, ಜೊತೆಲಿ ನನ್ನ ಕಸಿನ್ ಕೂಡ ಬಂದ. ನೀವೆಲ್ಲರೂ ಕೊಡಗಿನ ಕುಶಾಲನಗರ ಬಂದರೆ ಅಲ್ಲಿಂದ ಕೇವಲ 15 ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ.
Okay team, forward team.
ಹೆಚ್ಚು ಕಮ್ಮಿ 6ರಿಂದ 7 ಕಿಲೋಮೀಟರ್ ಗಂಟ ಕರ್ಕೊಂಡು ಹೋಗ್ತಾರೆ.
Forward. Okay, stop the pedal.
ಮಸ್ತ್ ಎಂಜಾಯ್ ಇರುತ್ತೆ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾದಲ್ಲಿ ಫಾಲೋ ಕೂಡ ಮಾಡಬೇಕು.
Okay, forward.
ಇದು ಲೋ ವಾಟರ್ ಅಂತ, ಇನ್ನು medium water high water ಬರುತ್ತೆ.
Okay, stop the pedal. Okay team, back pedal, come fast.
ಅವಾಗ ಬನ್ನಿ, ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.
Back pedal.
ಅವಾಗಿನ ಎಕ್ಸ್ಪೀರಿಯೆನ್ಸೇ ಬೇರೆ. ನಿಮಗೆ ಇಲ್ಲಿ 3 ಥರ ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ. ಒಂದು ಲೋ ವಾಟರಲ್ಲೇ ಒಂಥರ ಎಕ್ಸ್ಪೀರಿಯೆನ್ಸು, ಮೀಡಿಯಮ್ ವಾಟರಲ್ಲೇ ಒಂಥರ ಎಕ್ಸ್ಪೀರಿಯೆನ್ಸು, ಹೈ ವಾಟರಲ್ಲೇ ಒಂಥರ Experience.
Stop.
ಕೊಡಗಿನ ಕಡೆ ಹೆಚ್ಚಿನ ಮಳೆ ಬೀಳ್ತಾ ಇರುತ್ತಲ್ಲ, ಆವಾಗ ಹೈ ವಾಟರ್ ಇದ್ದೇ ಇರುತ್ತೆ.
Okay, back pedal.
ಆ ಟೈಮ್ನ ನೋಡ್ಕೊಂಡು ಬಂದರೆ ಹೈ ವಾಟರಲ್ಲಿ ಇನ್ನೂ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ. ಇದೇ ಥರ ಒಂದು 3 ಕಡೆ ರ್ಯಾಪಿಡ್ಸ್ ಸಿಗುತ್ತೆ.
Okay, stop.
ಹಾಗೆ ಇಲ್ಲಿ ಎಲಿಫೆಂಟ್ ಕ್ಯಾಂಪ್ ಕೂಡ ಇದೆ ದುಬಾರೆನಲ್ಲಿ. ಎಲಿಫೆಂಟ್ ನೋಡಬೇಕು ಅಂತಂದರೆ ಹೋಗಿ ಎಲಿಫೆಂಟ್ ಕೂಡ ನೋಡ್ಬೋದು. ಹಾಗೆ ಇಲ್ಲಿ ನಿಯರ್ ಬೈ ಚಿಕ್ಲಿ ಹೊಳೆ ಅಂತ ಒಂದು ಟೂರಿಸ್ಟ್ ಪ್ಲೇಸ್ ಇದೆ.
Forward.
ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಯಾವುದಾದ್ರೂ ಪ್ಲೇಸ್ ಬಗ್ಗೆ ತಿಳಿಸ್ಕೊಡ್ಬೇಕಂತ ಅಂದರೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಮಿಸ್ ಮಾಡದೆ ಖಂಡಿತವಾಗ್ಲೂ ನಿಮಗೆ ಅದು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
Okay, stop.
ಎಲ್ಲರ ಕೈಗೂ ಪ್ಯಾಡಲ್ಸ್ ಕೊಟ್ಟಿದ್ರು ಫಾರ್ವರ್ಡ್ ಮಾಡೋದಕ್ಕೆ. ಆದರೆ ನಾನು ಮಾತ್ರ ಆರಾಮಾಗಿ ಕೂತ್ಕೊಂಡು ಎಂಜಾಯ್ ಮಾಡಿದ್ದೀನಿ. ಆ ಕಡೆ ಈ ಕಡೆ ಸೈಡಲ್ಲಿ ಕೂತಿರೋರು ಮಾತ್ರ ಪ್ಯಾಡಲ್ಸಲ್ಲಿ ಫಾರ್ವರ್ಡ್ ಮಾಡಬೇಕು. ಮತ್ತು ಅವರು ಮೈನಲ್ಲಿ ಕರ್ಕೊಂಡು ಹೋಗ್ತಾರಲ್ಲ, ಅವ್ರ ಹತ್ರ ಒಂದಿರುತ್ತೆ, ಅವರು ಯಾವ ಕಡೆ ಹೋಗ್ಬೇಕು ಎಲ್ಲ ಕಡೆ ತಿರುಗಿಸ್ತಾರೆ.
ಬಿಟ್ಬಿಡ್ಬೇಕು.
ಆಮೇಲೆ ಎಲ್ಲರೂ ಹಿಂದೆ ಬಾಗಿ ನೀರೊಳಗಡೆ ಬಿಳಿ, ಹಂಗಂಗೆ ಹಿಂದೆ ಬಿಳಿ ಅಂತ ಹೇಳಿದ್ರು.
ಬುಡಿ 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 ಬುಡಿ, ಹಂಗೆ ಹೋಗಲ್ಲ. ಹೋಗಿ ನೀವು ಎಲ್ಲರೂ ಹೋಗಿ ಹಂಗೆ ಹೋಗಿ.
ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗೆ ಬೀಳ್ತಾಯಿದ್ರು.
ಇನ್ನೊಬ್ರು ನೆಕ್ಸ್ಟ್ ಬಿಡಿ, ನೀವು ಕೈ ಬಿಟ್ಟು ಹೋಗಿ.
ನಾನಂತೂ
ಬಿಡಿ ಬಿಡಿ ಬಿಡಿ.
ಹಂಗೆ ಮಲ್ಕೊಂಡಿದ್ದೆ, ಆಮೇಲೆ ಬಿದ್ದೆ.
ಅಣ್ಣ ನೀವು
ಇತ್ತು ಎಲ್ಲ ಎಂಜಾಯ್ ಮಾಡಿ ಸಖತ್ ಎಂಜಾಯ್ ಇತ್ತು. ಇಲ್ಲಿಂದ ನೀರಿಗೆ ಬಿದ್ದಾಗ ಇಲ್ಲಿಂದ 2 ಕಿಲೋಮೀಟರ್ ತನಕ ಸ್ವಿಮ್ಮಿಂಗ್ ಮಾಡ್ಕೊಂಡೇ ಹೋಗ್ಬೋದು, ನೀರಲ್ಲಿ ಮುಳುಗಲ್ಲ. ಈ ಅಣ್ಣ ಅಂತೂ ಮಾತ್ರ ಗಾಬರಿ ಆಗಿಬಿಟ್ಟಿದ್ರು ಸ್ಟಾರ್ಟಿಂಗೆ ಬಿದ್ದ ತಕ್ಷಣ. ನಾವೆಲ್ಲರೂ ಬಿದ್ದು ಸಖತ್ ಎಂಜಾಯ್ ಮಾಡಿದ್ವು. ಇಲ್ಲಿಂದ 2 ಕಿಲೋಮೀಟರ್ ಸ್ವಿಮ್ಮಿಂಗ್ ಮಾಡಿಕೊಂಡೇ ನೀರಲ್ಲೇ ಹೋಗ್ಬೋದು. ಅಂದರೆ ಹೋಗಬೇಕು ಅನ್ಸಿದ್ರೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಓಕೆ, ಇವಾಗ
ಆಮೇಲೆ ಮತ್ತೆ ಬೋಟ್ ಮೇಲೆ ಬಂದು ಮತ್ತೆ ಒಂದು ಜಂಪ್ ಮಾಡಿದೆ, ಡೈವಿಂಗ್ ಮಾಡಿದೆ. ಅಂದರೆ ನಮಗೆ ಅಭ್ಯಾಸ ರಾಮನಾಥಪುರ ಕಾವೇರಿ ನದಿಯಲ್ಲಿ ಡೈವಿಂಗ್ ಮಾಡಿ ಎಲ್ಲ, ನೀರಲ್ಲಿ ಸ್ವಿಮ್ಮಿಂಗ್ ಮಾಡಿ ಎಲ್ಲ ಎಕ್ಸ್ಪೀರಿಯೆನ್ಸ್ ಇದೆ. ಅದರಿಂದ ಡೈವಿಂಗ್ ಮಾಡಿದ್ವಿ. ಇವ್ರು ನನ್ನ ಫ್ರೆಂಡ್ ಮೋಹನ್ ಅಂತ ಡೈವಿಂಗ್ ಮಾಡಿದವರು, ನಮ್ಮ ಕಸಿನ್ ಅವರು ಕೂಡ.
ಓಕೆ.
ಇವನು ನನ್ನ ಫ್ರೆಂಡ್ ಮಧು ಅಂತ, ಇವನು ನನ್ನ ಕಸಿನೇ. ನಾವು 3 ಜನ ಒಟ್ಟಿಗೆ ಫ್ರೆಂಡ್ ನಮ್ಮೂರಲ್ಲಿ, ಯಾವಾಗಲೂ ಜೊತೇಲಿ ಏನೇ ಎಲ್ಲೇ ಇದ್ರೂ ಜೊತೇಲಿ ಇರ್ತೀವಿ. ಆಮೇಲೆ ಇವ್ರನ್ನೆಲ್ಲ ಮೇಲೆ ಎಳ್ಕೊಳಕ್ಕೆ ಕೇಳ್ದೆ ನನ್ನ ಕಸಿನ್ ಯೋಗಿ, ಇವ್ರನ್ನ ಎಳ್ಕೊಳ್ಳೋ ಅಷ್ಟೊತ್ತಿಗೆ ಇವ್ರು ಕರೆಕ್ಟಾಗಿ ಬರ್ತಾಯಿಲ್ಲ. ನಗಾಡ್ಕೊಂಡು ಎಲ್ಲ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿತ್ತು.
ಸರ್ ಏನ್ ಗೊತ್ತಾ, ಕಾಲು ನೀವು ಮೇಲೆ ಎತ್ಬೇಡಿ, ಅವ್ರು ಫುಲ್ ಎತ್ಕೊಂತಾರೆ ಒಳಗಡೆಗೆ.
ನಾವು ಮೂರು ಜನ ಒಂದೇ ಊರು, ಒಂದೇ ಫ್ಯಾಮಿಲಿ ಕಸಿನ್ಸ್.
ಹಾ, ಎತ್ಕೊಳ್ಳಿ ಎತ್ಕೊಳ್ಳಿ.
ಇನ್ನು ಉಳಿದ ನಾಲ್ಕು ಜನ ಅವರು ಬೆಂಗಳೂರವರು. ಆಮೇಲೆ ಅಂತೂ ಇಂತೂ ಹೇಳ್ಕೊಂಡೇ ಬಿಟ್ಟೆ.
ನೆಕ್ಸ್ಟ್ ನೆಕ್ಸ್ಟ್ ಎಲ್ಲರೂ ಎತ್ಬೇಕು. ಜಂಪ್ ಮಾಡ್ತೀರಾ? ಹಂಗೆ ಮಾಡಿ.
ಮತ್ತೆ ಡೈವಿಂಗ್ ಮಾಡ್ತೀನಿ ಅಂತ ಹೋದೆ.
ರೆಡಿ.
ಅಲ್ಲೊಂದು ಪಲ್ಟಿ, ಎಲ್ಲ ಅಭ್ಯಾಸ.
ಅದು ಹೋಯ್ತು ನೋಡಿ ಇಲ್ಲಿ ಬಟ್ಟೆ ಬಟ್ಟೆ. ಅಣ್ಣ ಅಣ್ಣ ಅಲ್ಲಿ ಮುಳುಗ್ ಹೋಗ್ತೈತೆ.
ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ.
ಕೆಳಗಡೆ ಕೆಳಗಡೆ ಕೆಳಗಡೆ.
ಹಾಗೆ ಒಂದು 2 ಕಿಲೋಮೀಟರ್ ಸ್ವಿಮ್ಮಿಂಗ್ ಮಾಡಿಕೊಂಡೇ ಬಂದ್ವು ನಾವು. ಅವರೇ ಬನ್ನಿ ಅನ್ನೋ ತನಕನೂ ಬಂದು ಆಮೇಲೆ ಎಲ್ಲರೂ ಮೇಲತ್ತಿ ಕೂತ್ಕೊಂಡು ಆರಾಮಾಗಿ ಬೋಟಿಂಗಲ್ಲಿ ಹೋಗ್ತಾ ಇದ್ವು. ನನ್ನ ಫ್ರೆಂಡ್ಸ್ ಇದೇ ಫಸ್ಟು, ಸಖತ್ ಎಂಜಾಯ್ ಮಾಡಿದ್ರು. ನೇಚರ್ ಮಾತ್ರ ಮಸ್ತಾಗಿದೆ. ಅವರು ಕೂಡ ಹೇಳ್ಕೊತಾ ಇದ್ರು ಸಖತ್ತಾಗಿತ್ತು. ಮತ್ತು ಹೈ ಲೆವೆಲ್ ವಾಟರ್ ಬಂದಾಗ ಮತ್ತೆ ಬರೋಣ ಅಂತ ಎಲ್ಲ ಅವರು ಸಖತ್ ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ಹೇಳ್ತಾಯಿದ್ರು. ಇನ್ನೂ ಹೆಚ್ಚಿನ ಟೂರಿಸ್ಟ್ ಪ್ಲೇಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ.
ಓಕೆ, ಫಾರ್ವರ್ಡ್ ಮಾಡಿ, ಅಲ್ಲಿಗೆ ಮುಂದೆ ಹೇಳಿರಿ.
ಅಲ್ಲಿ ಹೋದರೆ ಅವ್ರು ಹೇಳ್ಕೊಡ್ತಾರೆ. ಫಾರ್ವರ್ಡ್ ಅಂದರೆ ಫ್ರಂಟ್ಗೆ ಹೋಗೋದು, ಮತ್ತು ಬ್ಯಾಕ್ ಫಾರ್ವರ್ಡ್ ಅಂದರೆ ಹಿಂದೆ ಹೋಗೋದು, ಈ ಥರ ಎಲ್ಲ ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಹಾಗೆ ಒಂದು ಬೋಟಿಂಗ್ ಜೊತೆ ಒಂದೇ ಸಿಂಗಲ್ ಕಳಿಸಲ್ಲ, ಜೊತೇಲಿ ಇನ್ನೊಂದು ಬೋಟಿಂಗಲ್ಲಿ ಇನ್ನೂ ಬಂದಿರ್ತಾರಲ್ಲ ಅವ್ರನ್ನೂ ಜೊತೇಲಿ ಎರಡೆರಡು ಬೋಟಿಂಗ್ ಕಳಿಸ್ತಾರೆ.
ಸ್ಟಾಪ್ ಮಾಡಿ.
ಯಾಕಂದರೆ ಮಧ್ಯೆ ಸೇಫ್ಟಿಗೋಸ್ಕರ ಅವರು ಎಲ್ಲರೂ ಸೇಫ್ಟಿನೂ ಚೆನ್ನಾಗಿ ಸೇಫ್ಟಿನ ಮಾಡಿ ನೋಡಿದ್ದಾರೆ.
ಓಕೆ, ಸ್ಟಾಪ್ ಸ್ಟಾಪ್ ಮಾಡಿ.
ಯಾಕಂತ ಅಂದರೆ ಯಾವುದಾದ್ರೂ ಒಂದು ಬೋಟಿಂಗ್ ಏನಾದರೂ ಮರ ಯಾವುದಕ್ಕಾದ್ರೂ ಕಲ್ಲು ಹೊಡ್ಕೊಂಡು ಪಂಕ್ಚರ್ ಆಗೋ ಟೈಮ್ ಸಮಯ ಬಂದರೆ ಇನ್ನೊಂದು ಬೋಟ್ ಇದ್ದರೆ ಸೇಫ್ಟಿ ಅಲ್ವಾ ಅನ್ನೋದಕ್ಕೋಸ್ಕರ ಜೊತೇಲಿ ಬಿಡ್ತಾರೆ.
ಓಕೆ, ಇಲ್ಲಿ ನೋಡಿ, ನಾವು ಸ್ಟಾಪ್ ಅಂದ್ರೆ ಅದಕ್ಕೆ ಎಲ್ಲ ಕ್ಯಾಮರಾ ನೋಡ್ಬೇಕು, ಓಕೆನಾ? ಮುಂದ್ಗಡೆ ನೋಡಬಾರ್ದು. ಓಕೆ, ಫಾರ್ವರ್ಡ್ ಮೆಲ್ಲ ಆರಾಮಾಗಿ ಇಳೀರಿ. ಓಕೆ, ಸ್ಟಾಪ್. ನಮ್ಗೆ ನೋಡಪ್ಪ, ಎಲ್ಲ ಕ್ಯಾಮ್ರಾ ನೋಡಿ.
ನೆಕ್ಸ್ಟ್ ಇನ್ನೊಂದು ರ್ಯಾಪಿಡ್ ಸಿಕ್ತು, ಇದರಲ್ಲಂತೂ ಮಸ್ತಾಗಿತ್ತು.
Okay, team forward, team forward, team forward, ಮುಂದೆಗೆ
ಇನ್ನೂ ಹೈ ಲೆವೆಲ್ ವಾಟರ್ ಇದ್ದಾಗ ರ್ಯಾಪಿಡ್ಸ್ ಇನ್ನೂ ಸಖತ್ತಾಗಿರುತ್ತೆ. ಅವಾಗಲೂ ಕೂಡ ಬನ್ನಿ ಅಂತ ಹೇಳಿದ್ದಾರೆ.
ಜೋರಾಗಿ ಮಾಡ್ಬೇಕು, ಜೋರಾಗಿ, ಇನ್ನ
ಎಳೀರಿ, ಫಾಸ್ಟ್ ಆಗಿ
ನೀವು ಅಷ್ಟೇ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀವಿ ಈ ವಿಡಿಯೋ.
ಎಳಿಬೇಕು, ಜೋರಾಗಿ ಎಳಿಬೇಕು.
ನೋಡಿ, ನೀವು ಕೂಡ ವಿಸಿಟ್ ಮಾಡಿ ದುಬಾರೆನಲ್ಲಿ ಈ ಎಕ್ಸ್ಪೀರಿಯೆನ್ಸ್ನ ಎಂಜಾಯ್ ಮಾಡಿ. ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು.
ಕಮಾನ್ ಕಮಾನ್ ಫಾಸ್ಟ್. ಎಳಿತಾ ಇಲ್ಲ, ಲೆಫ್ಟ್ ಸೈಡ್ ಯಾರು ಸ್ಟ್ರಾಂಗ್ ಆಗಿ ರೋನೇ ಮಾಡ್ತಾ ಇಲ್ಲ.
ಯಾವುದೇ ಭಯ ಬೇಡ, ಸ್ವಿಮ್ಮಿಂಗ್ ಬರಲ್ಲ ಅನ್ನೋ ಥರ. ಸ್ವಿಮ್ಮಿಂಗ್ ಬರಲಿಲ್ಲ ಅಂದ್ರೂ ಬಂದ್ರೂ ಎಲ್ಲ ಸೇಫ್ಟಿನೂ ಕೂಡ ಅವರೇ ನೋಡ್ಕೊಳ್ತಾರೆ.
ಜೋರಾಗಿ ಮಾಡ್ಬೇಕಣ್ಣ, ಜೋರಾಗಿ ಮಾಡ್ಬೇಕು, ಇನ್ನ ಜೋರಾಗಿ.
ನೀವು ಅವ್ರು ಹೇಳ್ದಂಗೆ
ಓಕೆ, ಸ್ಟಾಪ್ ಸ್ಟಾಪ್.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಪ್ಯಾಡಲ್ಸ್ ಇಟ್ಕೊಂಡು ಹೋದರೆ ಸಾಕು. ನಮ್ಮನ್ನ ಹಿಂಗೆ ಗುಹೆ ಥರ ಇರೋ ಮರಗಳ ಮಧ್ಯೆ ಕರ್ಕೊಂಡೋದ್ರು.
ಓಕೆ, ಹಂಗೆ ಫಾರ್ವರ್ಡ್ ಮಾಡಿ.
ಚೆನ್ನಾಗಿತ್ತು.
Stop stop stop.
Cousins ಆಗಿರೋದ್ರಿಂದ ಎಲ್ಲ ಥರ ಎಂಜಾಯ್ ಮಾಡಿಸಿದ್ರು ಚೆನ್ನಾಗಿ ನೀಟಾಗಿ. ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗಳ ಜೊತೆ ಬಂದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಸಖತ್ ಎಂಜಾಯ್ ಮಾಡ್ತೀರಾ.
ಇದೇನಾಗಲ್ವಾ ಅಣ್ಣ? ವಾಚ್ ಔಟ್, ಹಿಂದೆ ನೋಡ್ಕೊಳ್ಳಿ.
ಮರೀದೆ ಈ ಪ್ಲೇಸ್ನ ವಿಸಿಟ್ ಮಾಡಿ.
Down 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 down.
Kodagu ಅಂದರೆ ಏನು ಸುಮ್ಮನೆನಾ? ಏನು ನೇಚರ್ ಇದೆ, ನೀವೇ ನೋಡಿ.
ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ರಿಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಎಕ್ಸ್ಪೀರಿಯೆನ್ಸ್ನ ಎಂಜಾಯ್ ಮಾಡಲಿ.
ಫಾರ್ವರ್ಡ್.
ನಮ್ಮ ಜೊತೆ ಬಂದಿದ್ದ ಬೋಟ್ ಅವ್ರು ಮುಂದೆ ಹೋಗ್ತಾ ಇದ್ದಾರೆ.
ಓಕೆ ನೋಡಿ, ಫ್ರಂಟಲ್ಲಿದೆ ಲಾಸ್ಟ್ ರ್ಯಾಪಿಡ್. ಓಕೆ, ಕರೆಕ್ಟಾಗಿ ಲೆಗ್ ಲಾಕ್ ಮಾಡ್ಕೊಳ್ಳಿ.
ರೈಟ್ ಅಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಪ್ಯಾಡ್ಲಿಂಗ್ ಮಾಡ್ಬೇಕು sir.
ನೆಕ್ಸ್ಟ್ ರ್ಯಾಪಿಡ್ ಸಿಗುತ್ತೆ, ಅಲ್ಲಂತೂ ಮಸ್ತ್ enjoy ಮಾಡಿದ್ವು.
Okay, forward. Stop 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 the pedal.
ಈ ರ್ಯಾಪಿಡಲ್ಲೇ ಸಖತ್ ಎಂಜಾಯ್ ಸಿಕ್ಕಿದ್ದು ಅಂದರೆ ಆ ಮೂರು ರ್ಯಾಪಿಡ್ಸಲ್ಲಿ.
Okay, team forward, come on fast.
ಸ್ಪೀಡಾಗಿ ಫಾರ್ವರ್ಡ್ ಮಾಡ್ತಿದ್ದಾರೆ.
Okay, stop the pedal, stop the
ನೀರೆಲ್ಲ ಒಳಗಡೆ ಅಂತೂ ಸಖತ್ತಾಗಿತ್ತು ಇದು ಮಾತ್ರ. ಆಮೇಲೆ ಇಲ್ಲೇ ಸೈಡ್ಗೆ ಸ್ಲೋ ಮಾಡಿಕೊಂಡು ಎಲ್ಲ ಫಾರ್ವರ್ಡ್ ಮಾಡಿ
forward team, forward team. ಅಣ್ಣ ಗಿಡ ಹಿಡ್ಕೊಳ್ಳಿ ಮುಂದೆ.
ಮತ್ತೆ ಅದೇ ರ್ಯಾಪಿಡ್ ಒಳಗಡೆ ನೀರು ಬೀಳೋ ಒಳಗಡೆ ಎಲ್ಲ ಸ್ಪೀಡಾಗಿ ಹೋಗಿ ಬಿಟ್ವು. ಸಖತ್ತಾಗಿತ್ತು ಇದಂತೂ. ನೀರು ಫುಲ್ಲು ಮುಂದೆ ಕೂರಿಸ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಉಲ್ಟಾ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಬಟ್ ಯಾವುದೇ ಭಯ ಇರಲ್ಲ, ಯಾಕಂದರೆ ಸೇಫ್ಟಿ ಇರುತ್ತೆ. ಅಕಸ್ಮಾತಾಗಿ ಇಲ್ಲಿ ಬೋಟ್ ಏನಾದ್ರು ಉಲ್ಟಾ ಆದ್ರೂ, ಅಕಸ್ಮಾತಾಗಿ ಏನೇ ಆದ್ರೂ ನಮ್ಗೆ ಕೊಟ್ಟಿರೋ ಜಾಕೆಟ್ನ ಸೇಫ್ಟಿಯಾಗಿ ನಮ್ಮನ್ನ ನೀರು ಮೇಲ್ಗಡೆನೆ ತೇಲ್ಸುತ್ತೆ, ಯಾವುದೇ ಭಯ ಇಲ್ದಂಗೆ.
ಹಾ ಓಕೆ, ಎಲ್ಲ ಒಟ್ಟಿಗೆ ಹೇಳಿರಿ, ಫಾಸ್ಟ್ ಹೇಳಿರಿ.
ಇಲ್ಲಂತೂ ಒಂದು 3-4 ಸಲ ಕರ್ಕೊಂಡು ಹೋದರು ಈ ಥರ.
ಜೋರಾಗಿ ಜೋರಾಗಿ ಜೋರಾಗಿ.
ಇಲ್ಲೋ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿಸ್ತಾರೆ. ಸಖತ್ತಾಗಿತ್ತು ಇದಂತೂ ಮಾತ್ರ. ಎಲ್ಲರೂ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಹೋಗಿ ನೀವೇ ಸಖತ್ ಎಂಜಾಯ್ ಮಾಡ್ತೀರಾ,
ಜೋರಾಗಿ ಮಾಡ್ಬೇಕು, ಜೋರಾಗಿ ಮಾಡ್ಬೇಕು, ನಿಲ್ಸ್ಬೇಡಿ. ಜೋರಾಗಿ ಮಾಡಿ, ಜೋರಾಗಿ ಮಾಡಿ,
ನೀವೇ ಫುಲ್ ಖುಷಿ ಪಡ್ತೀರಾ.
Forward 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 forward.
ಮಾಡಿ ಮಾಡಿ ಮಾಡಿ. ಇನ್ನ
ಹಾಗೆ ಟಿಕೆಟ್ ಪ್ರೈಸಸ್ ಏನು ಜಾಸ್ತಿ ಏನಿರಲ್ಲ, ಸಿಂಗಲ್
ಕೂತ್ಕೊಳ್ಳಿ, ನೀವು ಎರಡು ಜನ ಕುಂತಿ ಸರಿ ಇಲ್ಲ.
ಕರೆಕ್ಟಾಗಿ ವೆಯ್ಟ್ ಬ್ಯಾಲೆನ್ಸ್ ಮಾಡಿ ಕುತ್ಕೋಬೇಕು.
ಪರ್ಸನ್ 800 ರುಪೀಸ್ ಇರುತ್ತೆ ಅಷ್ಟೇ.
ಹೊಡೀರಿ ಜೋರಾಗಿ.
ಇನ್ನು ಗೋಪ್ರೋದಲ್ಲಿ ಅವ್ರು river rafting ಕರ್ಕೊಂಡು ಹೋಗ್ತಾರಲ್ಲ, ಅದು ಅವ್ರ ಕ್ಯಾಮ್ರಾ ಆಗಿರೋದ್ರಿಂದ ಅದಕ್ಕೆ ಸಪ್ರೇಟ್ ಚಾರ್ಜಸ್ ಮಾಡ್ತಾರೆ ಅಷ್ಟೇ, 1200 ರುಪೀಸ್.
ಹೊಡೀರಿ ಹೊಡೀರಿ, ನಿಲ್ಸ್ಬೇಡಿ, ಹೊಡೀರಿ.
ವೀಡಿಯೋ ಫೋಟೋಸ್ ಎಲ್ಲ ನೀಟಾಗಿ ತಗೊಡ್ತಾರೆ, ಒಳ್ಳೆ 4K resolution videos, 5K resolution videos ಕೂಡ ಮಾಡ್ಕೊಡ್ತಾರೆ ಬೇಕು ಅಂತ ಅಂದರೆ. ಅಷ್ಟು ಕ್ಲಾರಿಟಿ. ಇಲ್ಲಿ ಹಾವು ಅಂತ ಎದುರಿಸೇ ಬಿಟ್ಟರು ಬೆಂಗಳೂರವ್ರಂತೂ ಫುಲ್ ಓಡಾಡ್ಬಿಟ್ರು.
ಇಲ್ಲಿ ಮುಂದೆ
ಸುಮ್ಮನೆ ಪ್ರ್ಯಾಂಕ್ ಮಾಡ್ದಂಗೆ ಇಲ್ಲೇ ಇದೆ ಇಲ್ಲೇ ಇದೆ ಅಂತ ಎದುರಿಸಿ ಓಡಾಡ್ಬಿಟ್ರು.
ಇಲ್ಲ ಇಲ್ಲ
ನಾನಂತೂ ಮೇಲೆ ಎತ್ತು ಕೂತ್ಬಿಟ್ಟಿದ್ದೆ. ನನ್ನ ಫ್ರೆಂಡ್ಸ್ ಇಬ್ಬರು ಆರಾಮಾಗಿ ಕೂತಿದ್ದಾರೆ.
ನೋಡೇ ಇಲ್ಲ.
ಗ್ರೀನ್ ಟೀ ಶರ್ಟ್ ಹಾಕ್ರಿ ಇವರಂತೂ ಫುಲ್ ಭಯ ಬಿದ್ದೋಗ್ಬಿಟ್ರು ಹಾವು ಅಂತಿದ್ದಂಗೆ.
ಇವ್ರು ಇದ್ರ ಮೇಲೆ ಕಾಲಿಟ್ಟು ಮುರ್ದೆ ಹೋಯ್ತಣ್ಣ.
7-8 ಕಿಲೋಮೀಟರ್ ಎಕ್ಸ್ಪೀರಿಯನ್ಸ್ ಮಾತ್ರ ಬೊಂಬಾಟಾಗಿರುತ್ತೆ. ಆಮೇಲೆ ಕರ್ಕೊಂಡು ಬಂದು ಲಾಸ್ಟಲ್ಲಿ ಫೋಟೋ ತೆಗಿದ್ದೀನಿ ಅಂತ ನಿಲ್ಲಿಸ್ಬಿಟ್ಟು ನಾವೆಲ್ಲ ಫೋಟೋಗೆ ಅಂತ ಪೋಸ್ ಕೊಡ್ತಿದ್ರೆ ಆ ಬೋಟ್ನ ಎಳೆದು ಬೀಳಿಸೇ ಬಿಟ್ರು. ನಾನು ಕೆಳಗಡೆನೇ ಬಿದ್ದೋಗ್ಬಿಟ್ಟೆ. ಅವರೆಲ್ಲರೂ ಅದರೊಳಗಡೆ ಬಿದ್ದೋದ್ರು, ನಾನಂತೂ ಕೆಳಗಡೆನೇ ಬಿದ್ದೋಗ್ಬಿಟ್ಟೆ. ಆಮೇಲೆ ಅಲ್ಲಿಂದ ಸ್ವಿಮ್ ಮಾಡ್ಕೊಂಡು ಬಂದ್ವು. ಆಮೇಲೆ ಇದು ನಿಮ್ಮ ಲಾಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿಬಿಟ್ಟು ಈ ಬೋರ್ಡ್ನ ಎತ್ಕೊಂಡು ಮೇಲೋಗೋದಂತ ಹೇಳಿದ್ರು. ಎತ್ಕೊಂಡು ಹೋಗ್ಬೇಕಾದ್ರೆ ಫುಲ್ ಎಂಜಾಯ್ಮೆಂಟ್, ಕೂಗಾಡ್ಕೊಂಡು ಎತ್ಕೊಂಡು ಬಂದು. ಇವರೇ ನನ್ನ ಕಸಿನ್ ಫ್ರೆಂಡ್, ಇವರೇ ಬೋಟಿಂಗ್ ಮಾಡಿದ್ದು. ನನ್ನ ಕಸಿನ್ ಜೊತೆಲಿ ಬಂದಿದ್ರು, ನಾವು ಬಂದಿರೋದಕ್ಕೇ. ಆಮೇಲೆ ಇದನ್ನು ತಂದು ಈ ಥರ ಜೀಪ್ ಮೇಲೆ ಹಾಕ್ಕೊಂಡು ನಮ್ಮನ್ನ ಜೀಪಲ್ಲಿ ಕೂರಿಸ್ಕೊಂಡು ಮತ್ತೆ ಅದೇ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾರೆ.
ನಿಧಾನ ನಿಧಾನ ನಿಧಾನ.
ಯಾಕಂದರೆ 7-8 ಕಿಲೋಮೀಟ್ರ್ ಬಂದಿರ್ತೀವಲ್ಲ, ರಿಟರ್ನ್ ಹೋಗೋಕ್ಕಾಗಲ್ಲ. ಅದರಿಂದ ಜೀಪಲ್ಲಿ ರಿಟರ್ನ್ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ವಿಡಿಯೋನ.
ಜೀಪಲ್ಲಿ ಹೋಗ್ಬೇಕಾದ್ರೆ ಲೈಟಾಗಿ ಮಳೆ ಬರ್ತಾಯಿತ್ತು. ಕೂರ್ಗಲ್ವಾ, ಮಳೆ ಇದ್ದೇ ಇರುತ್ತೆ ಮೈ ಸೀಸನಲ್ಲಿ.
ಬರೀ ಫ್ರಂಟ್ ಹಿಡ್ಕೊಳ್ಳ, ಆ ಕಡೆ ಈ ಕಡೆ ವೇವ್ಸ್.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ನೀವು ನೋಡಿ ಎಂಜಾಯ್ ಮಾಡಿ. Thank you.